ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? So welcome back to Sathishree cooking channel and daily vlog. So ಇವತ್ತು ಮಳೆ ಇವತ್ತು ಅನ್ನೋಕ್ಕಿಂತ ಒಂದು ವಾರದಿಂದ ತುಂಬಾ ತುಂಬಾ ಮಳೆ ಬಿಟ್ಟು ಬಿಡದೆ ಬರ್ತಾನೇ ಇದೆ. ಸೊ ಅದರದ್ದು ನಾನೊಂದೆರಡು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಸೊ ಅದನ್ನು ನಾನು ಹಾಕ್ತಾಯಿದ್ದೀನಿ. ಯಾವ ರೇಂಜಲ್ಲಿ ಬರ್ತಾಯಿದೆ ಮಳೆ ಅಂದರೆ ನೀವೇ ನೋಡ್ಬೋದು. ಯಾವ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ನಾನು ಜೀರಿಗೆ ಮೆಣಸು ಬೇಕಿತ್ತು, ಸೊ ಕೊಯ್ಕೊಂಬರೋಣ ಅಂದ್ಬಿಟ್ಟು ಹೋದೆ ಹೊರಗಡೆ ಛತ್ರಿ ಹಿಡ್ಕೊಂಡು. ಆವಾಗ ನಾನು ಈ ವಿಡಿಯೋ ತೊಗೊಂಡೆ. ತುಂಬಾ ಮಳೆ, ಅದು ಎಷ್ಟು ಅಂದರೆ 5 ನಿಮಿಷ ಕೂಡ ಪುರ್ಸೊತ್ತು ಕೊಡ್ತಾಯಿಲ್ಲ, ಅಷ್ಟು ಮಳೆ ಬರ್ತಾಯಿದೆ. ನಮ್ಮ ಮಲೆನಾಡು ಮಳೆ ಅಂದರೆ ಇದೆ. ಆ್ಯಂಡ್ ಇಲ್ಲಿ ನೋಡಿ, ಇದು ಯೂಶ್ವಲಿ ಎಲ್ರಿಗೂ ಗೊತ್ತಿರುತ್ತೆ ಅನ್ಕೋತೀನಿ, ಗೊತ್ತಿಲ್ಲದೆ ಇರೋರು ಕೇಳ್ಬೋದು. ಇದು ಜಾಯಿಪತ್ರೆ. ಜಾಯಿಪತ್ರೆ ಮೀನ್ಸು ನಟ್ಮಗ್ಗು ಇರುತ್ತಲ್ಲ, ನಟ್ಮಗ್ಗು, ಜಾಯಿಕಾಯಿದು ಮೇಲ್ಗಡೆದು ಲೇಯರು. ಇದು ಕೂಡ ಅಷ್ಟೇ. ಇದು ಏನು ಯಾವುದರಲ್ಲಿ ಮಸಾಲೆ ಐಟಮಲ್ಲಿ ನಾವು ನಮ್ಮ ಮನೇಲಿ ಪಲಾವಿಗೆ ಇದನ್ನು ಯೂಸ್ ಮಾಡ್ತೀವಿ. ಜಾಯಿಕಾಯಿ ಮತ್ತು ಜಾಯಿಪತ್ರೆ ಎರಡನ್ನೂ ಯೂಸ್ ಮಾಡ್ತೀವಿ. ಚೂಚೂರು ಹಾಕೋತೀವಿ ಫ್ಲೇವರ್ಗೆ ಅಂತ ಹೇಳಿಬಿಟ್ಟು. ಇದು ನಟ್ಮಗ್ಗು, ಇದು ಜಾಯಿಕಾಯಿ ಮಕ್ಕಳಿಗೆಲ್ಲ ತೇದು ನೆಕ್ಸ್ತಾರಲ್ವ, ಚಿಕ್ಕ ಚಿಕ್ಕ ಪಾಪು ಮಕ್ಕಳಿಗೆಲ್ಲ, ಅದನ್ನು ಮೇಲ್ಗಡೆ ಲೇಯರ್ ತೆಗೆದ್ಮೇಲೆ ಆ ರೆಡ್ ಕಲರ್ದಿರುತ್ತೆ. ಇದು ನಟ್ಮಗ್ಗು ಜಾಯಿಕಾಯಿ ಒಳಗಡೆ ಈ ರೀತಿ ಇರುತ್ತೆ. ಸೊ ಗೊತ್ತಿರುತ್ತೆ ಅನ್ಕೋತೀನಿ ಕೆಲವ್ರಿಗೆ, ಕೆಲವರಿಗೆ ಗೊತ್ತಿರಲ್ಲ. ಸೊ ಅದನ್ನು ಹೇಳೋಣ, ತೋರಿಸ್ಬಿಡೋಣ ಅಂದ್ಬಿಟ್ಟು ನಾನು ಅದನ್ನೊಂದು ವೀಡಿಯೋ ಮಾಡಿಕೊಂಡೆ. ನೋಡಿ, ಈ ರೀತಿ ಮೇಲ್ಗಡೆ ಅದ್ರ ಮೇಲೆ ಇರುತ್ತೆ ಲೇಯರು. ಅದನ್ನು ಮೇಲ್ಗಡೆ ತೆಗೆದು ಅದನ್ನು ಸಪ್ರೇಟ್ ಸಪ್ರೇಟ್ ಮಾಡಿಬಿಟ್ಟು ಒಣಗಿಸೋದು. ಅದ್ರ ಕಾಯಿ ಹೇಗಿರುತ್ತೆ ಗೊತ್ತಾ? ಅದ್ರ ಕಾಯಿ ಫುಲ್ ರೌಂಡ್. ಈಗ ನೋಡಿ ತೋರಿಸ್ತಾ ಇದ್ದೀನಿ ಅದ್ರ ಕಾಯಿನ. ಇದು ಅದ್ರ ಕಾಯಿ ಮೇಲ್ಗಡೆ ಅದು ಓಪನ್ ಆದಮೇಲೆ ಆ ನಟ್ಮಗ್ ಇರುತ್ತಲ್ಲ, ಜಾಯಿಕಾಯಿ ಇರುತ್ತೆ. ಆ ಜಾಯಿಕಾಯಿ ಅದ್ರ ಮೇಲ್ಗಡೆ ಆ ರೆಡ್ ಕಲರ್ ಲೇಯರು ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಕಲರ್ ಮಾತ್ರ. ಅದನ್ನು ನಾವು ಒಣಗಿಸ್ತೀವಲ್ಲ, ಬಿಸಿಲಲ್ಲಾದರೂ ಒಣಗಿಸ್ಬೋದು. ಬಟ್ ಈಗ ಬಿಸಿಲು ಇಲ್ಲದೆ ಇರೋದ್ರಿಂದ ನಾವು ಏನದು ಸೆಕೆ ಮೀನ್ಸ್ ಅಂದರೆ ಬೆಂಕಿಲಿ, ಒಲೆ ಬೆಂಕಿಲಿ ಅಥವಾ ಕರೆಂಟಿಂದು ಹೀಟರ್ ಇದರಲ್ಲೆಲ್ಲ ಒಣಗಿಸ್ಬೋದು. ಇದು ಕಾಯಿ ನಂತರ ಲೇಯರು ಮತ್ತು ನಟ್ಮಗ್ಗು. ಇದು ಡ್ರೈ ಆದಮೇಲೆ ಯಾವ ಥರ ಆಗುತ್ತೆ ಅಂತ ಹೇಳಿಬಿಟ್ಟು ತೋರಿಸ್ತೀನಿ ಇಲ್ಲಿ ಒಂದು ನಿಮಿಷ.
ಸ್ಪೈಸಸ್ಸು, ಸಾಂಬಾರು ಮಸಾಲೆ ಪದಾರ್ಥಗಳು ಅನ್ನೋದಕ್ಕೆ ಇದನ್ನೆಲ್ಲ ನಾವು ಸೇರಿಸ್ಕೋಬೋದು. ಇದು ಡ್ರೈ ಆದಮೇಲೆ, ಇದೇನಿದು ಪತ್ರೆ ಇದೆಯಲ್ಲ, ಇದು ಡ್ರೈ ಆದಮೇಲೆ ಈ ರೀತಿ ಸಿಗುತ್ತೆ. ಇದನ್ನು ಅಂಗಡಿಗಳಲ್ಲಿ, ನಮ್ಮ ಶಾಪಲ್ಲಿ ಇದೆ ಇದು. ಇದನ್ನು ನಾವು ಸೇಲ್ ಮಾಡ್ತೀವಿ. ಕೆಜಿಗಿಷ್ಟು, 100 ಗ್ರಾಮ್ಗೆ, 25 ಗ್ರಾಮಿಂದ ಇದು ಸೇಲ್ ಮಾಡ್ಬೋದು. ಈ ರೀತಿ ಆಗುತ್ತೆ. ಗೊತ್ತಿರುತ್ತೆ, ಗೊತ್ತಿರೋರು ಗೊತ್ತಿದೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ.
ಎಂತ ಓದಂಗೆ ಅನ್ಸಲ್ಲ 7ರಿಂದ 8 ಅದಕ್ಕೆ.
ಸೊ ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ಬಾಳೆಹಣ್ಣಿತ್ತು ಸ್ವಲ್ಪ, ಪಚ್ಚ ಬಾಳೆಹಣ್ಣು, ಸಾರಿ, ಪುಟ್ಟ ಬಾಳೆಹಣ್ಣು, ಅದರದ್ದು ನಾನು ರಸಾಯನ ಮಾಡಿಬಿಟ್ಟು ನೀರು ದೋಸೆ ಮಾಡೋಣ ಅಂತ ಹೇಳಿಬಿಟ್ಟು ಹಿಂದಿನ ದಿನ ರಾತ್ರಿ ನಾನು ಅಕ್ಕಿ ನೆನೆ ಹಾಕ್ಕೊಂಡಿದ್ದೆ. ನೀರು ದೋಸೆಗೆ ರಸಾಯನ, ಬಾಳೆಹಣ್ಣು ರಸಾಯನ, ಮಾವಿನ ಹಣ್ಣು ರಸಾಯನ ಯೂಶ್ವಲಿ ನಾವು ಮಾಡ್ತಾಯಿರ್ತೀವಿ. ಬಾಳೆಹಣ್ಣು ಮಾವಿನ ಹಣ್ಣು ಇಲ್ಲದಿರೋದೇ ಬಾಳೆಹಣ್ಣು ಒಂದನ್ನೇ ಹಾಕಿಬಿಟ್ಟು ರಸಾಯನ ಮಾಡ್ತಾಯಿದ್ದೀನಿ.
ಅವಲಕ್ಕಿ ಮಾಡೋಣ ಅನ್ಕೊಂಡಿದ್ದೆ, ಕೊಟ್ಟು ಕಳಿಸ್ಬೇಕಲ್ಲ ನಾಳೆ ನೀರು ದೋಸೆ.
ಹೇಗೆ ಮಾಡೋದು ಅಂದ್ಬಿಟ್ಟು ನಾನು ತೋರಿಸ್ತೀನಿ, ಇಂಟ್ರೆಸ್ಟ್ ಇರೋರು ನೋಡ್ಕೋಬೋದು.
ಬರೀ ಎಲ್ಲ ದೋಸೆ ಮಾಡಲೇ ಇಲ್ಲಲ್ಲ ಈ ಸಲ.
It leads to incorrect measurement. Give example for periodic motion. Rotation of Earth.
ಇದು ಹೇಗೆ ಅಂದರೆ, ಮೊದಲು ನಮ್ಗೆ ಎಷ್ಟು ಬೇಕೋ ಅಷ್ಟು ಬಾಳೆಹಣ್ಣು ತೊಗೊಳ್ಳೋಣ. ನಂತರ ಅದನ್ನು ಸಿಪ್ಪೆನೆಲ್ಲ ಕ್ಲೀನಾಗಿ ಬಿಡಿಸ್ಕೊಂಬಿಟ್ಟು ಅದನ್ನು ಸಣ್ಣಕ್ಕೆ ಕಟ್ ಮಾಡಬೇಕು. ಕಟ್ ಮಾಡಬೇಕು ಹೇಗೆ ಅಂದರೆ, ಎಷ್ಟು ಸಣ್ಣ ಕಟ್ ಮಾಡೋಕ್ಕಾಗುತ್ತೋ ಅಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು. ನಂತರ ಇಲ್ಲಿ ನಾನು ಇದನ್ನೊಂದು ಪಾತ್ರೆಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನನಗೆ ಇದು ಕಾಯಿ ಜಾಸ್ತಿ ಬೇಕಾಗುತ್ತೆ. ಕಾಯಿ, ಎಳ್ಳು, ಬೆಲ್ಲ, ಏಲಕ್ಕಿ ಪುಡಿ ಇಷ್ಟು ನಾನು ತೊಗೊಂಡಿದ್ದೀನಿ. ಇದನ್ನು ಫಸ್ಟು ನಾವು ಏನು ಎಳ್ಳು, ಬಿಳಿ ಎಳ್ಳು ತೊಗೊಂಡಿರ್ತೀವಲ್ಲ, ಅದನ್ನು ನಾನು ಸಣ್ಣ ಉರಿಲಿಟ್ಟು ಅದನ್ನು ಒಂಚೂರು ಬೆಚ್ಚಗೆ ಮಾಡ್ಕೋತೀನಿ, I mean ಬಿಸಿ ಮಾಡ್ಕೋತೀನಿ. ಬಿಸಿ ಮಾಡಿಕೊಂಡು ಅದನ್ನು ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ಒಂದು ಸ್ಪೂನ್ ಸಕ್ಕರೆ ಹಾಕಿ ಅದನ್ನು ಪೌಡ್ರ್ ಮಾಡೋದ್ರಿಂದ ಅದು ಚೆನ್ನಾಗಿ ಪೌಡ್ರ್ ಆಗುತ್ತೆ. ನಂತರ ಅದಕ್ಕೆ ಕಾಯಿ ತುರಿ, ಹಸಿ ಕಾಯಿ ತುರಿ ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿಗೆ ಹಾಕ್ಕೊಂಡ ನಂತರ ಬೆಲ್ಲ, ನಮಗೆ ಸ್ವೀಟ್ ಕೂಡ ಬಾಳೆಹಣ್ಣು ಆಲ್ರೆಡಿ ಸ್ವೀಟ್ ಇರೋದ್ರಿಂದ ಒಂದು ಉಂಡೆ ಬೆಲ್ಲ ತೊಗೊಂಡಿದ್ದೀನಿ. ನೋಡಿಬಿಟ್ಟು ನಮಗೆ ಇನ್ನೊಂದು ಚೂರು ಸಕ್ಕರೆ ಬೇಕಾದರೆ ಹಾಕ್ಕೋಬೋದು, ಸಿಹಿ ಕಡಿಮೆ ಆಯಿತು ಅಂದರೆ. ನಾನಿಲ್ಲಿ ಒಂದು ಉಂಡೆ ಬೆಲ್ಲ ತೊಗೊಂಡಿದ್ದೀನಿ. ಈ ಬೆಲ್ಲನ ಇದಕ್ಕೆ ಹಾಕಿ ಮಿಕ್ಸಿ ಇನ್ನೊಂದು ರೌಂಡ್ ಮಿಕ್ಸಿ ಮಾಡಿಕೊಂಡ್ರೆ ಅದು ಚೆನ್ನಾಗಿ ತಿಕ್ಕಾಗಿ ಪೇಸ್ಟ್ ಆಗುತ್ತೆ. ಅದನ್ನು ಬಾಳೆಹಣ್ಣು ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಅದಕ್ಕೊಂದು ಚಿಟಿಕೆ ಉಪ್ಪು ಮತ್ತು ಏಲಕ್ಕಿ ಪುಡಿ, ಸ್ವಲ್ಪ ಸ್ವೀಟ್ ಬೇಕಿದ್ದರೆ ಸಕ್ಕರೆ ಹಾಕ್ಕೊಂಡು ಸ್ವಲ್ಪ ನೀರು, ಅಂದರೆ ನೀರು ಮಿಕ್ಸ್ ಮಾಡ್ಕೊಂಡು ನಮ್ಗೆ ಯಾವ ಥರ ಸ್ವಲ್ಪ ಗಟ್ಟಿ ಬೇಕೋ ತೆಳ್ಳಗೆ ಬೇಕೋ ನೋಡಿಕೊಂಡು ನಾವು ನೀರು ಹಾಕಿ ಮಿಕ್ಸ್ ಮಾಡ್ಕೋಬೋದು. ನಾವು ಏನೇ ಸ್ವೀಟ್ ಮಾಡೋಷ್ಟೊತ್ತಿಗೂ ಪಾಯಸಕ್ಕಾಗಲಿ ಅಥವಾ ಬೇರೆ ಏನೇ ಸ್ವೀಟ್ ಮಾಡ್ತಾನೋ ಒಂದೇ ಒಂದು ಚಿಟಿಕೆ ಉಪ್ಪು ಹಾಕಿದರೆ ಅದು ತುಂಬಾ ರುಚಿ ಕೊಡುತ್ತೆ. ಇಲ್ಲಾಂದರೆ ಅದೊಂದು ಸ್ವಲ್ಪ ಸಪ್ಪೆ ಸಪ್ಪೆ ಟೇಸ್ಟ್ ಕೊಡುತ್ತೆ. ಕೆಲವ್ರು ಹಾಕ್ತಾರೆ, ಕೆಲವ್ರಿಗೆ ಗೊತ್ತಿರಲ್ಲ, ಹಾಕೋಲ್ಲ. ಬಟ್ ಹಾಕಿ ನೋಡಿ, ಅದರ ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ಸ್ವೀಟಿಗೆ ಒಂದು ಚಿಟಿಕೆ ಉಪ್ಪು ಇದ್ದರೆ ಅದು ಟೇಸ್ಟೇ ಚೇಂಜ್ ಆಗುತ್ತೆ, ಅದು ಟೇಸ್ಟ್ ಬೇರೆ ಥರನೇ ಬರುತ್ತೆ. ಸೊ ನೆಕ್ಸ್ಟ್ ಟೈಮ್ ಏನಾದರೂ ಹಾಕದೇ ಇದ್ದರೆ ಹಾಕಿ ಟ್ರೈ ಮಾಡಿ ನೋಡಿ. ನಾನಿವತ್ತು ಬಾಳೆಹಣ್ಣು ರಸಕ್ಕೆ ನೀರು ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ನೀರು ದೋಸೆ ಮಾಡೋಕ್ಕೆ ರೆಡಿ ಮಾಡಿಕೊಂಡೆ. ಮಿಕ್ಸಿಗೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇನ್ನೇನು ದೋಸೆ ಹೊಯ್ಯೋದು, ದೋಸೆ ಹೊಯ್ದುಬಿಟ್ಟು ರಸಾಯನ ಹೇಗಾಗಿದೆ ಅಂತ ಹೇಳ್ಬಿಟ್ಟು ಟೇಸ್ಟ್ ನೋಡ್ತೀನಿ. ನೀವು ಟ್ರೈ ಮಾಡಿ ನೋಡಿ, ಇವೆರಡು ಕಾಂಬಿನೇಷನ್ ನಿಜವಾಗ್ಲೂ ಸೂಪರಾಗಿರುತ್ತೆ, ಟೇಸ್ಟ್ ಸಖತ್ತಾಗಿರುತ್ತೆ. ನೀವು ನೆಕ್ಸ್ಟ್ ಟೈಮ್ ಟ್ರೈ ಮಾಡಿ ನೋಡಿ. ನೀರು ದೋಸೆ ಮತ್ತು ಬಾಳೆಹಣ್ಣು ರಸನ ಕಾಂಬಿನೇಷನ್ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ಸೊ ನನ್ನ ದೋಸೆ ರೆಡಿ ಆಯಿತು, ಬಿಸಿ ಬಿಸಿ ನೀರು ದೋಸೆ.
ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಬಿಟ್ಟು ನನಗೆ ಒಂದಿಷ್ಟು Meeshuದಲ್ಲಿ ಒಂದಿಷ್ಟು ಪಾರ್ಸಲ್ ತರಿಸಿದ್ದೆ, ಐಟಮ್ ತರಿಸಿ ಬುಕ್ ಮಾಡಿದ್ದೆ. ಅದು ಎಲ್ಲರೂ ಡೆಲಿವರಿ ಆಗಿತ್ತು. ನಾನು ಯಾವುದನ್ನು ಓಪನ್ ಮಾಡೋಕ್ಕಾಗಿರಲಿಲ್ಲ, ಒಂದು ಕಡೆ ಇಟ್ಬಿಟ್ಟಿದ್ದೆ. ಅದು ಇದು ಕೆಲಸ ಅಂತ ಹೇಳಿಬಿಟ್ಟು ಬ್ಯುಸಿ ಆದೆ, ಅದನ್ನು ಯಾವುದನ್ನು ಓಪನ್ ಮಾಡೋಕ್ಕಾಗಿಲ್ಲ. ಸೊ ಒಂದು ಸಲ ವಿಡಿಯೋ ಮಾಡ್ಕೊಂಬಿಟ್ಟು ಅದನ್ನೆಲ್ಲ ಒನ್ ಬೈ ಒನ್ ಓಪನ್ ಮಾಡೋಣ ಅಂತ ಹೇಳಿಬಿಟ್ಟು ಓಪನ್ ಮಾಡ್ಕೊತಾ ಇದ್ದೀನಿ ಇವತ್ತು. ಏನೂ ಇಲ್ಲ, ಕೆಲವೊಂದು ಪ್ಯಾಂಟು ಮತ್ತು ಚಿಂಟುಗೆ ಡ್ರೆಸ್ಸು, ಈ ಥರ ಸಣ್ಣ ಸಣ್ಣ ಐಟಮ್ ಒಂದು 300 400 ರುಪೀಸಲ್ಲಿ ನಾನು ಬುಕ್ ಮಾಡಿದ್ದೆ, ಅದೆಲ್ಲ ಬಂದಿತ್ತು. ಸೊ ಇದು ಏನು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತೆಗಿಯೋಕ್ಕಿಂತ ಮುಂಚೆ ಫುಲ್ ಎಕ್ಸೈಟ್ಮೆಂಟ್ ಆಗಿರುತ್ತೆ, ಎಷ್ಟೊತ್ತಿಗೆ ನೋಡ್ತೀವೋ ಅಂತ. ಅದನ್ನು ಪರ ಪರ ಹೇಗೇಗೋ ಹರಿದ್ಬಿಡ್ತೀವಿ. ಅದನ್ನೇ ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದ್ದೆ, ನೀಟಾಗಿ ಹರೀರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದರು. ನನಗೆ ಅಷ್ಟು ನೀಟಾಗಿ ಹರಿಯೋಷ್ಟು ಪೇಷನ್ಸ್ ಇಲ್ಲ. ತೆಗೆದು ನೋಡಿ ಏನಿದೆ ಹೇಗಿದೆ, ಬುಕ್ ಮಾಡಿರೋದು ಚೆನ್ನಾಗಿ ಬಂದಿದೆಯಾ ಕ್ವಾಲಿಟಿ ಅಂತ ನೋಡಬೇಕು. ಅಷ್ಟು ಅರ್ಜೆಂಟು ಫಸ್ಟ್ ತೆಗಿಯೋದು, ಫಸ್ಟು ನೋಡೋಕ್ಕಿಂತ ನಾವು ತೆಗಿಯೋಕ್ಕಿಂತ ಫಸ್ಟು ಹೇಗಿದೆ ಕ್ವಾಲಿಟಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇದು ಚಿಂಟುಗೆ ಡ್ರೆಸ್ ತರಿಸಿದ್ದೆ ನೋಡಿ, ಚೆನ್ನಾಗಿದೆ. ಬಟ್ ಸೈಜ್ ಸ್ವಲ್ಪ ಸಣ್ಣ ಆಗುತ್ತೇನೋ ಅನ್ನಿಸ್ತು ನನಗೆ, ಬಟ್ ಅದು ಕರೆಕ್ಟ್ ಆಯಿತು. ನಾನು ಹಾಕಿ ಕೂಡ ನೋಡಿದೆ, ಕರೆಕ್ಟ್ ಆಯಿತು. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಇದು 260 ಏನೋ ಸಮಥಿಂಗ್ ಇದೆ. ಕ್ವಾಲಿಟಿ ನೋಡಿ ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟ್ ಕೂಡ ಇದೆ. ಕಲರ್ ಇತ್ತು ಇದರಲ್ಲಿ, 2-3 ಕಲರ್ ಇತ್ತು, ಬಟ್ ಗ್ರೇ ಕಲರ್ ಅವನಿಗೆ ಚೆನ್ನಾಗಾಗುತ್ತೆ ಅಂತ ಹೇಳಿ ನಾನು ಇದನ್ನೇ ಬುಕ್ ಮಾಡಿದೆ. ಅಂದರೆ ಡೈಲಿ ವೇರಿಗೆ ಮನೆಯಲ್ಲೇ ಹಾಕೋಕ್ಕೆ, ಡೈಲಿ ವೇರು ಮನೆಯಲ್ಲೇ ಹಾಕ್ಕೊಳ್ಳೋಕ್ಕೆ, ಅವನಿಗೆ ಉದ್ದ ಪ್ಯಾಂಟು ಉದ್ದ ಪ್ಯಾಂಟ್ ಅಂತ ಯಾವಾಗಲೂ ಹೇಳ್ಕೊತಾ ಇರೋದ್ರಿಂದ ನಾನು ಇದನ್ನು ಓಕೆ ಚೆನ್ನಾಗಿದೆ ಅನ್ನಿಸ್ತು ಬುಕ್ ಮಾಡಿದೆ. ಇದು ಸಣ್ಣ ಕ್ಯಾಪ್ ಇದೆ ಬ್ಯಾಕ್ ಸೈಡಲ್ಲಿ. ಕ್ವಾಲಿಟಿ ವೈಸ್ ಓಕೆ, ಆ ಅಮೌಂಟ್ಗೆ ಓಕೆ ಅನ್ನಿಸ್ತು ನನಗೆ.
ಇಲ್ಲಿ ನಾನು ಏನಕ್ಕೆ ನಿಧಾನವಾಗಿ ಕಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಅದು ಅಕಸ್ಮಾತ್ ನಾವು ಬೇಡ ಕಲ್ಲರು ಅಥವಾ ಏನೇ ಪ್ರಾಡಕ್ಟು ಚೇಂಜ್ ಬಂದರೆ ನಾವು ಅದನ್ನು ಮತ್ತೆ ರಿಟರ್ನ್ ಹಾಕಬೇಕಲ್ವ. ಆವಾಗ ಅದರಲ್ಲಿರೋ ಸ್ಕ್ಯಾನರು ಅಥವಾ ಏನಾದರೂ ಬೇರೆ ಏನಾದರೂ ಹೋಯಿತು ಅಂದರೆ ಅವರು ರಿಟರ್ನ್ ತೊಗೊಳ್ಳಲ್ಲ. ಹಾಗಾಗಿ ನಾನು ಆದಷ್ಟು ಒಳಗಡೆ ಏನಿದೆ ಹೇಗಿದೆ ಅಂತ ನೋಡೋ ಎಕ್ಸೈಟ್ಮೆಂಟ್ಗಿಂತನೂ ನಾವು ಫಸ್ಟು ಇದನ್ನು ನೋಡಿಕೊಂಡು ನಾವು ಕಟ್ ಮಾಡಬೇಕು. ಇಲ್ಲದ್ರೆ ನಾವು ರಿಟರ್ನ್ ತೊಗೊಳ್ದೇ ಇದ್ರೆ ಸುಮ್ಮನೆ ನಮಗೆ ಅದು ಲಾಸ್ ಆಗಿಬಿಡುತ್ತೆ. ಇಲ್ಲಿ ನಾನು ಪ್ಯಾಂಟು ಡೈಲಿ ವೇರಿಗೆ ಅಂತ ಹೇಳಿಬಿಟ್ಟು 2 ಪ್ಯಾಂಟು ಬುಕ್ ಮಾಡಿದ್ದೆ. ಕ್ವಾಲಿಟಿ ಓಕೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಎರಡೂ. ಒಂದು ಗ್ರೇ ಕಲರು ಮತ್ತೊಂದು ಬ್ಲ್ಯಾಕ್ ಕಲರು ಹೀಗಿದೆ. ಕ್ವಾಲಿಟಿ ತುಂಬ ಸ್ಮೂತಾಗಿದೆ. ಡೈಲಿ ಯೂಸಿಗೆ ಅಲ್ವಾ, ಡೈಲಿ ಯೂಸಿಗೆ ಹಾಕ್ಕೋಬೋದು ಅನ್ನಿಸ್ತು ನನಗೆ. ಇದು ಕೂಡ 300 ಸಮಥಿಂಗ್, ಎರಡಕ್ಕೂ ಸೇರಿ 300 320ನೋ ಏನೋ ಇದೆ. ಇನ್ನೊಂದು ಗ್ರೇ ಕಲರು, ಯಾವುದಾದ್ರೂ ಡೈಲಿ ಹಾಕ್ಕೊಳ್ಳೋ ಡ್ರೆಸ್ಸಿಗೆ ನಾವು ಮ್ಯಾಚ್ ಮಾಡ್ಕೊಂಡು ಹಾಕ್ಕೋಬೋದಲ್ವ, ಮನೆಯಲ್ಲಿ ಹಾಕ್ಕೊಳ್ಳೋಷ್ಟೊತ್ತಿಗೆ. ಎರಡು ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ಓಕೆ, ಎರಡೂ ಡನ್, ಕರೆಕ್ಟಾಗಿ ಮಾಡಿದ್ದೀನಿ, ಕರೆಕ್ಟಾಗಿ ಬಂದಿದೆ ಅಂತ ಅನ್ನಿಸ್ತು ನನಗೆ. ಓಕೆ, I satisfied, flexible ಆಗಿದೆ. ಒಂದೇ ಸಲ ಓಪನ್ ಮಾಡ್ತಾ ಇದ್ದೀನಲ್ಲ, ಸೊ ಯಾವ ಟೈಮಲ್ಲಿ ಯಾವ್ದು ಬುಕ್ ಮಾಡಿದ್ದೀನಿ ಅನ್ನೋದೇ ಮರ್ತೋಗಿದೆ ನನಗೆ. ಇದು ಏನು ಅಂತ ಗೊತ್ತಾ? ಓಕೆ, ಇದು ಅಪ್ಪುದು ನೈಟ್ ಡ್ರೆಸ್ಸು, ನೈಟಿಗೆ ಹಾಕ್ಕೊಳ್ಳೋ ಥರ ನಾನು ನೈಟು ಸೂಟ್ ಅಂತ ಹೇಳ್ಬಿಟ್ಟು ಬುಕ್ ಮಾಡಿದ್ದೆ. ಕಾಟನ್ ಮೆಟೀರಿಯಲ್ಲು, ತುಂಬಾ ಸಾಫ್ಟಾಗಿದೆ, ತುಂಬಾ ಚೆನ್ನಾಗಿದೆ. ಇದರಲ್ಲೂ 2-3 ಕಲರ್ ಇತ್ತು. ಓಕೆ, ಇದು ಬಂದು 300. ಓಕೆ, 300 ಇದು. ಇದು ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ, ಅವನಿಗೂ ಕರೆಕ್ಟ್ ಸೈಜ್ ಇದೆ ಅನ್ನಿಸ್ತು ನನಗೆ. ನೋಡಿ, ವೇರ್ ಮಾಡೋಕ್ಕೆ ಈ ರೀತಿ ಇದೆ. ನೈಟು ಹಾಕ್ಕೊಂಡು ಮಲಗೋಕ್ಕೋಸ್ಕರ ನಾನು ಇದನ್ನು ಬುಕ್ ಮಾಡಿದೆ. ಇದೇ ಥರದ್ದು ಅವನ ಹತ್ರ 2-3 ಇದೆ. ನಾನು ಅದನ್ನು ಅಮೆಜಾನ್ನಲ್ಲಿ ಏನೋ ತರಿಸಿದ್ದೆ ಅನಿಸುತ್ತೆ. ಬಟ್ ಅದೇ ಥರದ್ದು ಇಲ್ಲಿ ರೇಟು ಕಡಿಮೆ ಇತ್ತಲ್ಲ, ಹಾಗಾಗಿ ನೋಡೋಣ ಕ್ವಾಲಿಟಿ ಹೇಗಿರುತ್ತೆ ನೋಡೋಣ, ಒಂದು ಸಲ ತರಿಸಿ ನೋಡಿದರೆ ಗೊತ್ತಾಗುತ್ತೆ ಅಲ್ವಾ. ಬಟ್ ತುಂಬಾ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು, ತುಂಬ ಸಾಫ್ಟ್ ಇದೆ. ಪುಟ್ಟ ಮಕ್ಕಳಿಗೆ ಈಸಿಯಾಗಿ ನಾವು ಅದನ್ನು ವೇರ್ ಮಾಡ್ಬೋದು ಅನ್ಕೋತೀನಿ. ತುಂಬ ಚೆನ್ನಾಗಿದೆ, ಫಿನಿಶಿಂಗ್ ಆಗಲಿ, ಕ್ವಾಲಿಟಿ ಆಗಲಿ, ಕ್ಲಾತು, ಕಲರು ಎಲ್ಲದು ನಾನು ಯಾವ ಥರ ನಾನು ಬುಕ್ ಮಾಡಿದ್ದೀನೋ ಅದೇ ಥರನೇ ಬಂದಿದೆ, ಚೆನ್ನಾಗಿದೆ. ನನಗೂ ಇದು ಇಷ್ಟ ಆಯಿತು. ನಾನು ಹಾಕಿ ನೋಡಬೇಕು, ಹಾಕಿ ನೋಡಿದ ಮೇಲೆ ಸೈಜು ಕರೆಕ್ಟಾಗಿದೆ, ಆಗುತ್ತೆ, ಮೋಸ್ಟ್ಲಿ ಆಗುತ್ತೆ ಅನ್ಕೋತೀನಿ. ಅಲ್ಲಿ ಸೈಜು ನಮಗೆ ಆಪ್ಷನ್ ಕೊಟ್ಟಿರೋದ್ರಿಂದ ನಾನು ಕರೆಕ್ಟಾಗಿ ಒಂದು ಸೈಜ್ ಜಾಸ್ತಿನೇ ನಾನು ಬುಕ್ ಮಾಡಿದ್ದೆ, ಕರೆಕ್ಟಾಗೇ ಬಂದಿದೆ. ಈಗ ಸದ್ಯಕ್ಕಂತೂ ನೀವು ಹಾಕ್ಕೊಳ್ಳೋಕೆ ಬರುತ್ತೆ, ಇನ್ನೂ ಸ್ವಲ್ಪ ದೊಡ್ಡವನಾದರೆ ಬರಲ್ಲ, ಎತ್ತಿಡೋ ಕೆಲಸ ಇಲ್ಲ. ಈಗಂತೂ ಡೈಲಿ ಯೂಸಿಗೆ ಹಾಕ್ಬಿಡ್ಬೋದು.
ಇದು ಇನ್ನೊಂದು ಪಾರ್ಸಲ್ ಬಂದಿದೆ. ಇದು ಏನಂದರೆ ಇದು ಡೈಲಿ ಯೂಸಿಗೆ, ಅಂದರೆ ನೈಟ್ ಡ್ರೆಸ್ ಥರ, ನೈಟ್ ಸೂಟ್ ಥರ. ಇದು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅನ್ನಿಸ್ತು ನನಗೆ. ಓಪನ್ ಮಾಡ್ತಿದ್ದಾಗೆ ಅನ್ನಿಸ್ಬಿಡ್ತು ಚೆನ್ನಾಗಿದೆ ನೈಟ್ ಡ್ರೆಸ್ಸು. ನೋಡಿ ಕಲರು ಗ್ರೇ ಕಲರು. ಓಪನ್ ಮಾಡ್ತಾಯಿದ್ದೀನಿ. ಓಕೆ, ನಾನು ಬುಕ್ ಮಾಡಿರೋದೆಲ್ಲ ಕ್ವಾಲಿಟಿನೂ ಚೆನ್ನಾಗಿದೆ, ಯಾವುದೂ ರಿಟರ್ನ್ ಹಾಕೋ ಥರ ಇಲ್ಲ. ನೋಡ್ತಾ ಇರೋದೇ ತುಂಬ ದಿನ ಆಯ್ತಲ್ಲ, ಇನ್ನು ರಿಟರ್ನ್ ಹಾಕೋ ಆಪ್ಷನ್ ಇದೆಯೋ ಇಲ್ಲೋ ಅಂತ ನಾನು ತುಂಬ ತಲೆ ಕೆಡಿಸ್ಕೊಂಡಿದ್ದೆ. ಚೆನ್ನಾಗಿದೆ, ಇದು ಕೂಡ ಚೆನ್ನಾಗಿದೆ. ಪ್ಯಾಂಟು, ಇದು ಪ್ಯಾಂಟು ಲೆಂತ್ ಪ್ಯಾಂಟ್ ಇದು. ಇನ್ನೊಂದು ಮೇಲ್ಗಡೆ ಟೀ ಶರ್ಟ್ ಥರ ಒಂದು ಸ್ವಲ್ಪ ಉದ್ದ ಬರುತ್ತೆ. ಡೈಲಿ ಯೂಸಿಗೆ ಓಕೆ ಹಾಕ್ಕೋಬೋದು. ನಾನು ಏನೇ ತರಿಸೋದಿದ್ರು ಡೈಲಿ ಯೂಸಿಗೆ ಅಂತ ಹೇಳಿ. ನೋಡಿ ಇದು ಚೆನ್ನಾಗಿದೆ, ರೌಂಡ್ ನೆಕ್ಕು. ನೀವು Meeshoದಲ್ಲಿ ನೋಡಿರ್ಬೋದು ಈ ಥರದ್ದು, ಬಟ್ ನಾನು ಒಂದು ತರಿಸಿ ನೋಡೋಣ, ಚೆನ್ನಾಗಿ ಬಂತು ಕ್ವಾಲಿಟಿ ಅಂದ್ಬಿಟ್ಟು ಇನ್ನೊಂದು ತರಿಸೋಣ ಅಂತ ಹೇಳಿಬಿಟ್ಟು ತರಿಸ್ಕೊಂಡೆ. ಚೆನ್ನಾಗಿದೆ. ಇದರಲ್ಲೇ ಸ್ವಲ್ಪ ಬೇರೆ ಕಲರ್ಸ್ ಇದ್ದರೆ, ಬೇರೆ ಥರ ಇದ್ದರೆ ತರಿಸಿ ನೋಡಬೇಕು. ಕ್ವಾಲಿಟಿ ಮೇಯ್ನ್ ಇಂಪಾರ್ಟೆಂಟ್ ಕ್ವಾಲಿಟಿ ಅಲ್ವಾ. ಚೆನ್ನಾಗಿ ಬರಲಿಲ್ಲ ಅಂದರೆ ಮತ್ತೆ ನಮಗದು ಸುಮ್ಮನೆ ಅನಿಸ್ಬಿಡುತ್ತೆ. ಸ್ವಲ್ಪ ಲೆಂತ್ ಇದೆ, ರೌಂಡ್ ನೆಕ್ಕು, ಚೆನ್ನಾಗಿದೆ. ಓಕೆ, ಇದು ನನಗೆ ಇಷ್ಟ ಆಯಿತು, ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಕೂಡ. ಇನ್ನು ನಂದಿದು ವಾಯ್ಸ್ ಓವರ್ ಕೊಡ್ತಾ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು, ಹಾಗಾಗಿ ತುಂಬ ಕ್ಲಿಯರ್ ಇಲ್ಲ, ತುಂಬಾ ಏನೋ ಒಂಥರ ವಿಚಿತ್ರವಾಗಿ ಸೌಂಡ್ ಬರ್ತಾ ಕೇಳಿಸ್ತಾ ಇತ್ತು ಮಳೆ ಸೌಂಡು. ಸೊ ಕ್ಲಿಯರ್ ಇಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನೊಂದು ಪಾರ್ಸಲ್ ಇದು, ಇದೇನು ನನಗೆ ಗೊತ್ತಾಗ್ತಾ ಇಲ್ಲ ಏನು ಅಂತ ಹೇಳ್ಬಿಟ್ಟು ಓಪನ್ ಮಾಡಿ ನೋಡ್ತೀನಿ. ಬಂದು ಒಂದು ವಾರ ಹತ್ತತ್ರ ಆಗಿದೆ, ಬಟ್ ಒಂದು ವಾರದಲ್ಲಿ ಎಲ್ಲದು 2 ಡೇಸು 3 ಡೇಸು ಹೀಗೆ ಡಿಸ್ಟೆನ್ಸಲ್ಲಿ ಬಂದಿದೆ. ಇದು ಏನು ಅಂತ ನೋಡ್ತಾ ಇದ್ದೀನಿ. ಓಕೆ, ಇಲ್ಲಿ ವೇಟ್ ಮಾಡಿ ಓಪನ್ ಮಾಡಿ ನೋಡ್ತೀನಿ. ಓಕೆ, ಬ್ರೇಸಿಯರು, ಗುಡ್ ಬ್ರೇಸಿಯರ್ ತರಿಸಿದ್ದೆ ನಾನು. ಇದು ಅಷ್ಟೇ 390ನೋ 380ನೋ 3 ಪೀಸ್ ಬರುತ್ತೆ. ಚೆನ್ನಾಗಿ ಅನ್ನಿಸ್ತು ನನಗೆ, ಸ್ವಲ್ಪ ಕಂಫರ್ಟ್ ಇದೆ. ಓಕೆ, ತರಿಸಿ ನೋಡೋಣ, ಚೆನ್ನಾಗಿದ್ದರೆ ಯಾಕೆ ಯೂಸ್ ಮಾಡ್ಬೋದು ಡೈಲಿಗೆ ಅಂತ ಹೇಳಿಬಿಟ್ಟು ತರಿಸಿ ನೋಡಿದೆ. ಬಟ್ ತುಂಬಾ ಸೂಪರಾಗಿದೆ. ನೋಡಿ, ನಿಮಗೆ ಗೊತ್ತಾಗ್ತಿದೆ ಅಲ್ಲ, ಕ್ವಾಲಿಟಿ ಕಲರ್ ಆಗಲಿ ತುಂಬ ಚೆನ್ನಾಗಿದೆ. ಇಲ್ಲಿ ಪುಟ್ಟು ಸ್ಟೋನ್ ಹೊಂದಿದೆ, ಡಬಲ್ ಪ್ಯಾಡೆಡ್ ಅನ್ಕೋತೀನಿ, ಚೆನ್ನಾಗಿದೆ. ಸ್ವಲ್ಪ ದಪ್ಪ ಬೆಲ್ಟು, ಓಕೆ, ಡೈಲಿಗೆ ಹಾಕ್ಕೋಬೋದಲ್ವಾ, ಚೆನ್ನಾಗಿದೆ ನಿಜವಾಗ್ಲೂ. ಇದು ಇಷ್ಟ ಆಯಿತು ನನಗೆ, ತುಂಬ ಚೆನ್ನಾಗಿದೆ. ಇದರಲ್ಲೇ 3 ಕಲರ್, ಸುಮಾರು ಕಲರ್ಸ್ ಇತ್ತು, ನಾನು ಇದು 3 ಕಲರ್ ಸೆಲೆಕ್ಟ್ ಮಾಡಿಕೊಂಡೆ. ಬ್ರೌನ್ ಕಲರು, ಗ್ರೀನು ಮತ್ತೊಂದು ಸ್ವಲ್ಪ ಆರೆಂಜ್ ಕಲರಲ್ಲಿ ಚೆನ್ನಾಗಿದೆ. ಹುಕ್ಕು ಕೂಡ 3 ಏನೋ ಇದೆ, 3 ಏನೋ ಹುಕ್ಕಿದೆ, ಕಂಫರ್ಟ್ ಇದೆ, ಚೆನ್ನಾಗಿದೆ ಅನ್ಕೋತೀನಿ. ಯಾರಿಗಾದ್ರು ಇಷ್ಟ ಆದರೆ ನೀವು Meeshoದಲ್ಲಿ ಬುಕ್ ಮಾಡಿ ಒಂದು ಸಲ ತೊಗೊಂಡು ನೋಡಿ, ಇಷ್ಟ ಆಗುತ್ತೆ ನಿಮಗೂ.
ಸೊ ಅದನ್ನೆಲ್ಲ ಓಪನ್ ಮಾಡಿಬಿಟ್ಟು ಅನ್ಬಾಕ್ಸ್ ಮಾಡಿಬಿಟ್ಟು ನಾನು ಮತ್ತೆ ಮೇಲೆ ಟೆರೆಸ್ಗೆ ಬಂದೆ. ಮೊನ್ನೆ ಮಳೆಗೆ ತುಂಬಾ ಇದಾಗಿ ಹೋಗಿತ್ತಲ್ಲ ಗಿಡನೆಲ್ಲ, ಅದನ್ನು ಸ್ವಲ್ಪ ಸೈಡಿಗೆ ಇಟ್ಕೊಂಡಿದ್ದೆ, ನೋಡೋಣ ಏನಾಗಿದೆ ಅಂತ ಹೇಳಿಬಿಟ್ಟು. ಬಟ್ ಚೆನ್ನಾಗಿದೆ, ಸುಮಾರು 2-3 ಹೂವಾಗಿತ್ತು. ಇದು ನನ್ನ ಫೇವ್ರೇಟ್ ಗಿಡ. ನನ್ನ ಫ್ರೆಂಡ್ ಒಬ್ಬಳ ಮನೇಲಿ ಚಿಕ್ಕದು, ಎಷ್ಟು ಚಿಕ್ಕದೇ ಇತ್ತು ಅಂದರೆ ತುಂಬಾ ಒಂದು ಫಿಂಗರ್ ಸೈಜ್ ಇತ್ತು ಈ ಗಿಡ. ಅದನ್ನು ನಾನು 1 ಇಯರ್ ಬ್ಯಾಕ್ ತೊಗೊಬಂದು ನಮ್ಮ ಮನೇಲಿ ನನಗೆ ಕಲರ್ ಡಬಲ್ ಕಲರ್ ಅಂದರೆ ತುಂಬ ಇಷ್ಟ ಆಗಿತ್ತು. ಇದನ್ನು ತೊಗೊಬಂದು ನೆಟ್ಟಿದ್ದೆ. ಇದಿಷ್ಟು ದೊಡ್ಡ ಆಗಿದೆ. ಸೊ ಯಾವಾಗಲೂ ನಾನು ಇದನ್ನು ಸ್ಪೆಷಲ್ ಇಂಟ್ರೆಸ್ಟಲ್ಲಿ ನಾನು ಇದನ್ನು ಕೇರ್ ಮಾಡ್ತೀನಿ. ಇದು ಕೂಡ ಅಮ್ಮ ಮನೆಯಿಂದ ಒಂದು ಪುಟ್ಟ ಗಿಡ ತೊಗೊಬಂದಿದ್ದೆ, ಶೋ ಪ್ಲ್ಯಾಂಟಲ್ಲ ಇದು, ಇದನ್ನು ಕೂಡ ತೊಗೊಬಂದಿದ್ದೆ. ಇದು ಅಮ್ಮ ಹೇಳಿದರು ತುಂಬ ಫುಲ್ ಸ್ಪ್ರೆಡ್ ಆಗುತ್ತೆ ಇದು, ಪಾಟಲ್ಲಿ ಹಾಕಿಡು ಚೆನ್ನಾಗಿ ಬರುತ್ತೆ ಅಂತ. ಇದು ಮಳೆಗೆಲ್ಲ ತುಂಬ ಹಾಳಾಗಿ ಹೋಗಿತ್ತು. ಈಗ ಈ ಕಡೆ ಸೈಡಿಗೆ ನೀರಿಲ್ಲದೆ ಇರೋ ಕಡೆ ಇಟ್ಟಿರೋದ್ರಿಂದ ಇದು ತುಂಬ ಚೆನ್ನಾಗಿ ಬಂತು. ಶೋ ಅಲ್ಲಿ ಚೆನ್ನಾಗಿರುತ್ತೆ. ಇದು ಕೂಡ ಒಂದೇ ಗಿಡ, ಒಂದೇ ಗಿಡ ಇದ್ದರೆ ಜಾಸ್ತಿ ಜಾಸ್ತಿ ಬೆಳ್ಕೊಂಡು ಹೋಗ್ತಾ ಇರುತ್ತೆ, ಅದ್ರ ಪಕ್ಕ ಇನ್ನೊಂದು, ಇದ್ರ ಪಕ್ಕ ಇನ್ನೊಂದು ಅಂತ ಹೇಳಿ. ನನಗೆ ಈ 3 ಗಿಡ ಅಂದರೆ ತುಂಬಾ ಇಷ್ಟ. ಸ್ವಲ್ಪ ಎಕ್ಸ್ಟ್ರಾ ಕೇರಲ್ಲಿ ನಾನು ಇದನ್ನು ನೋಡ್ಕೋತಾ ಇರ್ತೀನಿ. ನೋಡಿ, ಇನ್ನೂ ಚಿಕ್ಕ ಚಿಕ್ಕ ಗಿಡ, ಅದ್ರ ಜೊತೆಯಲ್ಲೇ ಇನ್ನೊಂದು ಚಿಕ್ಕ ಚಿಕ್ಕ ಗಿಡ ಆಗುತ್ತೆ. ಅದನ್ನು ಇನ್ನೊಂದು 3-4 ಗಿಡ ಮಾಡಿದ್ದೀನಿ ನಾನು, ಪಾಟ್ ಮಾಡಿದ್ದೀನಿ. ಅದನ್ನು ಇನ್ನೊಂದನ್ನು ನೆಟ್ಟರೆ ಅದರಲ್ಲೂ ಮತ್ತೆ ಮತ್ತೆ ಗಿಡ ಜಾಸ್ತಿ ಆಗ್ತಾ ಹೋಗುತ್ತೆ ಹೊರತು ಕಡಿಮೆ ಆಗಲ್ಲ. ಎಷ್ಟು ಚೆನ್ನಾಗಿದೆ ಅಲ್ಲ, ಕಲರ್ ಕೂಡ ಇರುತ್ತೆ. ಎಲ್ಲರೂ ಶೋ ಪ್ಲ್ಯಾಂಟ್ ಅಂದ್ಬಿಟ್ಟು ಇದೆಲ್ಲ ಯೂಶ್ವಲಿ ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲೂ. ನಂತರ ಸಂಜೆ ಆಗೋಕ್ಕೂ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಮೇಲ್ಗಡೆ ಟೆರೆಸ್ ಮೇಲೆ ಹೋಗೋಷ್ಟೊತ್ತಿಗೆ ಹೊರಗಡೆ ಬಂದೆ, ನಾನೊಂದು ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಶ್ರೇಯಾನಮ್ಮ ವಿಡಿಯೋ ಮಾಡ್ಕೊ, ಮಳೆ ಬರ್ತಾ ಇದೆ ಅಂತ ಹೇಳಿ. ನಂತರ ಮಳೆ ಬಿಡಲೇ ಇಲ್ಲ, ಎಷ್ಟೊತ್ತಾದರೂ ಮಳೆ ಬರ್ತಾನೆ ಇತ್ತು. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನೇ ಕನೆಕ್ಷನ್ ಇದ್ದರೂ ನನಗೆ ದಯವಿಟ್ಟು ತಿಳಿಸಿ. ನನ್ನ ವ್ಲಾಗ್ ಇಷ್ಟ ಆಗಿ ನಾನು ಈಗಲೇ ಇವಾಗ ಇವಾಗ ಶುರು ಮಾಡೋದ್ರಿಂದ ತುಂಬಾ ಮಿಸ್ಟೇಕ್ಸ್ ಇರುತ್ತೆ. ನನಗೆ ತಿಳಿದ ಮಟ್ಟಿಗೆ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇರಬೇಕು. Thank you, thank you so much all. Good night, have a great day, bye.